ಅವರು ನೋಡ್ಕೊಳ್ಳಲ್ಲ, ಅಣ್ಣನ ಮಕ್ಕಳು ನೋಡ್ಕೊಳ್ಳಲ್ಲ. ಆ ದೇವರೊಬ್ಬ ನೋಡ್ಕೋಬೇಕು, ಮೇಲೆ ನಮ್ಮ ನಾನು ಇಷ್ಟು ಕಷ್ಟ
ರಾಜಗೋಪಾಲ್ ನಗರದಲ್ಲಿ ಎಲ್ಲಿ ಇವ್ರ ಮನೆ?
ಅಮ್ಮ, ನೀವು ಬಡವರಲ್ಲ, ನಿಮಗೆ ಆಸ್ತಿ ಇದೆ ಅಂದಮೇಲೆ ನಿಮ್ಮನ್ನು ನೋಡ್ಕೊಳ್ತಾರೆ.
ತಾಯಿ ಬಾಬಾ ಆಸ್ತಿ ಮಾಡ್ಕೊಂಡು ದೇವ. ಮನೆ ಮೇಲೆ ಮನೆ ಕಂತಿದ್ದ ಕಂಪ್ಲೇಂಟ್ ಕೊಟ್ಟರು, ಏನೂ ಆಗಲಿಲ್ಲ ತಾಯಿ.
ಹಾಂ ಹಾಂ ಹಾಂ.
ಇವರೇ ಇಲ್ಲಿ ಬಂದಿರಲ್ಲ, ಅವರು ನನ್ನ ಕಂಡಿಲ್ಲ ಇಲ್ಲ ನೋಡಿ ಇನ್ಸ್ಪೆಕ್ಟ್ರು.
ಓ, ಕಂಡುಹಿಡಿದಿಲ್ಲ, ಕಂಡುಹಿಡಿದ್ರಿ ನೀವು.
ನಾನು ಕಂಡಿದ್ದೀನಿ. ಮನೆ ಐತೆ,
ಮತ್ತು ನೀವು ಇಲ್ಲಿಗೆ ಬಂದು ಸೇರಿಬಿಟ್ರೆ ಮನೆ ಯಾರು ನೋಡ್ಕೊಂತಾರೆ?
ನಾವಿಲ್ಲಿ ಬಂದು ಸೇರ್ಕೊಂಡ್ರೆ
ಹಾಂ
ಇವಾಗ ಆಯ್ತಲ್ಲ ಮನೆ, ಅದ ಇವಾಗ ನಮ್ಮ ಅಣ್ಣನ ಮಕ್ಕಳು ಅವರಲ್ಲಪ್ಪ, ಅವ್ರ ಹೆಸರು ಬರು.
ಹಾಂ ಹಾಂ.
ಕಂಪ್ಲೇಂಟ್ ಕೊಟ್ಟರು, ಕಂಪ್ಲೇಂಟ್ ತಗೊಳ್ಳಿಲ್ಲ ಗೊತ್ತಾ ಇವರು. ಒಬ್ಬರು ಮೂಸ್ ನೋಡಿಲ್ಲ ಕಂಪ್ಲೇಂಟ್, ಹೆದರ್ಕೊಂಬಿಟ್ಟು.
ಅಮ್ಮ, ನಿಮ್ಮ ಹೆಸ್ರೇನಮ್ಮ?
ನನ್ನ ಹೆಸರು ಗೌರವ.
ಎಲ್ಲಿರೋದಮ್ಮ ನೀವು?
ನಾವಿರೋದು ಈಗ ಇಲ್ಲೇನೆ ರಾಜಗೋಪಾಲ್ ನಗರದಲ್ಲಿದ್ದು,
ಹಾಂ ಹಾಂ.
ಅಲ್ಲಿ ರಾಜಗೋಪಾಲ್ ನಗರದಲ್ಲಿ ಇದ್ದಾಗಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದು.
ಏನಂತ
ಕಂಪ್ನಿ ಇತ್ತ ನಿಮ್ಮದು?
ಕಂಪ್ಲೇಂಟು?
ಕಂಪ್ಲೇಂಟ್.
ಕಂಪ್ಲೇಂಟು
ಯಾರ ಮೇಲೆ?
ಹಾಂ ಹಾಂ.
ಅಲ್ಲಿ ಒಬ್ಬ ಸೀಟಿನ ಮೇಲೆ ಮನೆ ಕಟ್ಟಿದ್ದ.
ಹಾಂ,
ಇದು ನಮ್ಮನೆ, ಅದು ಮನೆ ಮೇಲೆ ಮನೆ ಕಟ್ಟಿದ್ದ,
ನಿಮ್ಮ ಮನೆ ಮೇಲೆ ಮನೆ ಕಟ್ಬಿಟ್ಟವ್ರಾ?
ನಮ್ಮನೆ ಮೇಲೆ ಮನೆ ಕಟ್ಟಿದ್ದ.
ಅಮ್ಮ, ನಿಮ್ಮ ಮನೆ ಇದೆಯಾ?
ಹಾಂ ಹ್ಞೂ ಹಾಂ, ಮನೆ ಮೇಲೆ ಮನೆ ಕಟ್ಟಿದ್ದ.
ಸ್ವಂತ ಮನೆ? ಅಲ್ಲಮ್ಮ, ಸ್ವಂತ ಮನೆ ಇದ್ರೆ ಮತ್ತೆ ಯಾಕೆ ಬಂದ್ರಿ ಆಶ್ರಮಕ್ಕೆ?
ಹೇಳ್ತೀನಿ ಕೇಳಪ್ಪ.
ಪೂರ್ತಿ ಕೇಳು, ಹೇಳ್ತಾರವ್ರು.
ಹಾಂ ಹಾಂ.
ಮನೆ ಮೇಲೆ ಮನೆ ಕಟ್ಟಿದ್ದ, ಕಂಪ್ಲೇಂಟ್ ಕೊಟ್ಟರು, ಏನೂ ಆಗಲಿಲ್ಲ ತಾಯಿ.
ಹಾಂ ಹಾಂ ಹಾಂ.
ಇವರೇ ಇಲ್ಲಿ ಬಂದಿರಲ್ಲ, ಅವರು ನನ್ನ ಕಂಡಿಲ್ಲ ಇಲ್ಲ ನೋಡಿ ಇನ್ಸ್ಪೆಕ್ಟ್ರು.
ಓ, ಕಂಡುಹಿಡಿದಿಲ್ಲ, ಕಂಡುಹಿಡಿದ್ರಿ ನೀವು.
ನಾನು ಕಂಡಿದ್ದೀನಿ. ಹಾಂ,
ಅಮ್ಮ, ಒಂದು ನಿಮಿಷ. ನಿಮ್ಮ ಮನೆ ಎಲ್ಲಮ್ಮ?
ನಮ್ಮನೆ ರಾಜಗೋಪಾಲ್ನವರ ನೋಡಪ್ಪ.
ಮತ್ತು ಮನೆ ಇದ್ಮೇಲೆ ಮಕ್ಕಳು ಇರಬೇಕಲ್ಲಮ್ಮ?
ಮಕ್ಕಳಿಲ್ಲ ಕಣಪ್ಪ.
ಮತ್ತು ಆ ಮನೆ ಏನು ಮಾಡಿದಮ್ಮ?
ಮಕ್ಕಳು ಅಂದರೆ ಅಣ್ಣನ ಮಕ್ಕಳು ಅವರು.
ಹ್ಞೂ. ಈಗ ಆ ಮನೆ ಏನು ಮಾಡಿದ್ರಿ ಮತ್ತೆ?
ಮನೆ ಐತೆ,
ಮತ್ತು ನೀವು ಇಲ್ಲಿಗೆ ಬಂದು ಸೇರಿಬಿಟ್ರೆ ಮನೆ ಯಾರು ನೋಡ್ಕೊಂತಾರೆ?
ನಾವಿಲ್ಲಿ ಬಂದು ಸೇರ್ಕೊಂಡ್ರೆ
ಹಾಂ
ಇವಾಗ ಆಯ್ತಲ್ಲ ಮನೆ, ಅದ ಇವಾಗ ನಮ್ಮ ಅಣ್ಣನ ಮಕ್ಕಳು ಅವರಲ್ಲಪ್ಪ, ಅವ್ರ ಹೆಸರು ಬರು.
ಹಾಂ ಹಾಂ. ಅವ್ರ ಹೆಸ್ರು ಬರೆದ್ಬಿಟ್ಟಿದ್ಯಾ?
ಇನ್ನೂ ಬರ್ದಿಲ್ಲ.
ಹಾಂ
ಏನೇನೋ ಮಾಡೋಕ್ಕೋಗಿ ಏನೇನೋ ಆಗೋಯ್ತು.
ಹಾಂ.
ಈ ನನ್ನ ಮಕ್ಕಳು
ಮತ್ತು ಆಸ್ತಿ ಬರಿತೀರ, ಅವ್ರು ನೋಡ್ಕೋಬೇಕಲ್ಲ ನಿಮ್ಮನ್ನ.
ಸರಿಯಾಗಿ
ಈಗ ಆಸ್ತಿ ಬರಿತೀನಿ ಅಂದಲ್ಲಮ್ಮ.
ಯಪ್ಪ, ಯಾರಾದರೂ ನೋಡ್ಕೊಳ್ಳಿ, ಅವರು ನೋಡ್ಕೊಳ್ಳಲ್ಲ, ಅಣ್ಣನ ಮಕ್ಕಳು ನೋಡ್ಕೊಳ್ಳಲ್ಲ. ಆ ದೇವರೊಬ್ಬ ನೋಡ್ಕೋಬೇಕು, ಮೇಲೆ ನಮ್ಮ ನಾನು ಇಷ್ಟು ಕಷ್ಟ
ರಾಜಗೋಪಾಲ್ ನಗರದಲ್ಲಿ ಎಲ್ಲಿ ಇವ್ರ ಮನೆ?
ಅಮ್ಮ, ನೀವು ಬಡವರಲ್ಲ, ನಿಮಗೆ ಆಸ್ತಿ ಇದೆ ಅಂದಮೇಲೆ ನಿಮ್ಮನ್ನು ನೋಡ್ಕೊಳ್ತಾರೆ.
ತಾಯಿ ಬಾಬಾ ಆಸ್ತಿ ಮಾಡ್ಕೊಂಡು ದೇವ.
ಆಸ್ತಿ ಕಟ್ಕೊಂಡೆ ಬರ್ತೀಯಾ?
ನಾಳೆ ದಿವಸ ನಮಗೆ ಅವ್ರ ನಮ್ಮ ಇಲ್ಲದೆ ನಿಷ್ಠುರ ಮಾಡಿದ್ರೆ ಏನು ಮಾಡ್ದ? ಮನೆ ಬರ್ಸ್ಕೊಳಕ್ಕೆ ಕರ್ಕೊಂಡು ಹೋಗೋರು ಅಂದ್ಬಿಟ್ರೆ ಏನು ಮಾಡೋಣ?
ಯಾರು?
ಅವರು ಬೇರೆಯವರು.
ಅವ್ರಿಗೆ ಆ ಬುದ್ಧಿ ಬರಲ್ಲ ತಾಯಿ.
ಹೌದಾ?
ನೀವು ಬೇಕಾದ್ರೆ ಹೊಡಿ ನನ್ನ ಒಂದು ಏಟು.
ಒಳ್ಳೆ. ಹಾಂ.
ಯಾಕಮ್ಮ ಹೊಡಿಯ ನಿಮ್ಮನ್ನ?
ಆ ಮಾತು ಮಾತ್ರ ಯಾರ ಬಾಯಲ್ಲೂ ಬರಲ್ಲ. ತಾಯಿ ಪುಣ್ಯಾತ್ಕಿತಿ ಅಂತ ಪುಣ್ಯ ಹೆಸರು ಇದ್ದಂಗಿದೆಯಾ? ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ನೀನು ಇರೋದು.
ಕೈ ಮುಗಿಬಾರ್ದು, ಕೈ ಮುಗಿಬಾರ್ದು.
ಅಲ್ಲ, ಬೈಕಬೇಡ ನೀನು ಅಜ್ಜಿಗೆ ತಲೆ ಹತ್ರ.
ಇಲ್ಲ ಇಲ್ಲ, ಕೈ ಮುಗಿಬಾರ್ದು. ದೊಡ್ಡವ್ರು ನೀವು ಮುಗಿಬಾರ್ದು.
ಕಂಪ್ಲೇಂಟ್ ಕೊಟ್ಟರು ಕಂಪ್ಲೇಂಟ್ ತಗೊಳ್ಳಿಲ್ಲ ಗೊತ್ತಾ ಇವರು.
ಇರಲಿ ಇರಲಿ ಬಿಡಿ.
ಯಾಕೆ ಅಂತ ಹೇಳ್ಬಿಟ್ಟ. ಮೇಲ್ ಮನ್ಕೊಂಡಿರೋನು ಅವಳು ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಕಡೆಗೆ ಕಂಪ್ಲೇಂಟ್ ತಗೊಳ್ಳಿಲ್ಲ. ಇನ್ನೊಬ್ಬರು ಅವರೇ ನೋಡು, ಇಬ್ಬರು. ಒಬ್ಬರು ಮೂಸ್ ನೋಡಿಲ್ಲ ಕಂಪ್ಲೇಂಟ್, ಹೆದರ್ಕೊಂಬಿಟ್ಟು.
ಮತ್ತು ಮನೆ ಇದ್ದವ್ರು ಯಾಕೆ ಅಲ್ಲಿ ಮಲಗಿದ್ರಿ ರೋಡಲ್ಲಿ?
ಯಾಕಪ್ಪ, ರೋಡೇನಲ್ಲ, ಮನೆನೇ ಅದೂ.
ಹಾಂ ಹಾಂ ಹಾಂ
ನಿಂಗೆ ನಿನ್ನ ಫ್ರೆಂಡ್ ಮನೆನೇ.
ಹಾಂ.
ನಾನು ಹೇಳಿಲ್ವಾ, ಕಂಪ್ಲೇಂಟ್ ಕೊಡೋಕೆ ಹೋಗಿ ಈ ಥರ ಆಯಿತು, ಈ ಮುಂಡ ಪೊಲೀಸ್ನವ್ರು ಏನು ಮಾಡಿದರು, ಕಂಪ್ಲೇಂಟ್ ತೊಗೊಳ್ಳಿಲ್ಲ, ನನ್ನ ಮೇಲೆ ಚಾಡಿ ಹೇಳ್ಬಿಟ್ಟು ಕಳಿಸ್ಬಿಟ್ರು.
ಹ್ಞೂ.
ಇವಾಗ ಎಲ್ಲಿ ಮಾಡಬೇಕು ಅಂದ್ಬಿಟ್ಟು ಇವರು ತಲೆ ತಪ್ಪಿಸ್ಕೋಬೇಕು ಅಂತ ನಾನು ನಮ್ಮವರೊಬ್ಬರಲ್ಲ ಅವರೇ.